ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡಂಜಿ ವಿಡಿಯೋಗು ನಿಕ್ಲೇನು ಮಾತೆನೆಲ್ಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಕೋಡೆ ಬೊಕ್ಕ ಇನಿತ ದಿನ ಎನ್ಕಿ ಏತ್ ಲಾಭ ತಿಕ್ಕಂಡು, ಏತ್ ಮೈನಸ್ ಆಂಡ್, ಅಂಚನೆ ಇನಿ ಓ ಮಾತ ಕಂಪನಿ ಪ್ಲಸ್ ಉಂಡು ಪನ್ಪುನೇನು ಈ ವಿಡಿಯೋಡು ತೆರಿಯೋನ್ಗ. ಅವೇಡ್ದು ದುಂಬು ಏರ್ ಮಾತ ನಿಕ್ಲು ನನಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ್ನಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ಕೋಡದ ದಿನ ಪಂಡನಡ ಸೋಮವಾರ ರಡ್ಡು ದಿನೊಡ್ದು ಬೊಕ್ಕ ಶೇರ್ ಮಾರ್ಕೆಟ್ ಓಪನ್ ಆಯಿನಂಚಿನ ಸೋಮವಾರದಾನಿ ಎನ್ನ ಪೋರ್ಟ್ಫೋಲಿಯೋ ಮಸ್ತ್ ಹೆಲ್ತ್ ಇತ್ತಂಡು, 16,000 ಪ್ಲಸ್ ಇತ್ತಂಡು. ಇನಿ ಅಂಗಾರೆ ಇನಿ ತುವರೆ ಪೋಪುನಂದಡ 27,000 ಪ್ಲಸ್ ಉಂಡು. 26, 27,000 ಇನಿ ಪ್ಲಸ್ ಉಂಡು. ದಯಪಂಡಂದಡ ಈ ವಾರಡು ಮಸ್ತ್ ಹೆಲ್ತ್ ಇತ್ತು ಲೆಕ್ಕ ತೋಜುಂಡು. ಒವ್ವೇ ರೀತಿದ ನ್ಯೂಸ್, ಬ್ಯಾಡ್ ನ್ಯೂಸ್ ಬತ್ತಜಿಂದಂಡ ಶೇರ್ ಮಾರ್ಕೆಟ್ ರಾಕೆಟ್ದ ಲೆಕ್ಕ ಬಲಿಪು ಈ ವಾರಡು. ಸೊ ಅಂಚಾದ ಇದು ಮುಟ್ಟ ಒವ್ವೇ ರೀತಿದ ಬ್ಯಾಡ್ ನ್ಯೂಸ್ ಇಜ್ಜಿ ಶೇರ್ ಮಾರ್ಕೆಟ್. ಅಂಚಾದ ಶೇರ್ ಮಾರ್ಕೆಟ್ ರಾಕೆಟ್ದ ಲೆಕ್ಕ ಪೋವೊಂದು ಉಂಡು. ಸೊ ಅಂಚಂಡ ಇನಿ ಓ ಮಾತ ಎಡ್ಡೆ ರಿಟರ್ನ್ ಕೊರ್ತುಂಡು ಪನ್ಪುನೇನು ಇಲ್ಲ ಈ ವಿಡಿಯೋ ತೆರಿಯೋನ್ಗೆ. ಇತ್ತ ಬುಲ್ಪುದ ಪೊರ್ತುಡು ಓ ಮಾತ ಎಡ್ಡೆ ರಿಟರ್ನ್ ಕೊರ್ತುಂಡು ಪಂಡ, ಝೆನ್ಟೆಕ್ ಪನ್ಪುನಂಚಿತ್ನ ಡ್ರೋನ್ ಕಂಪನಿ ಇನಿ 9.73%, ಮುಟ್ಟ ಮುಟ್ಟ 10% ರಿಟರ್ನ್ ಇನಿ ಒಂಜೇ ದಿನ ಕೊರ್ತುಂಡು. ಪಂಡ ರಾಕೆಟ್ದ ಲೆಕ್ಕ ಈ ಕಂಪನಿ ಬಲ್ತೊಂದುಂಡು. ಮುರನಿ ಮುಟ್ಟ ಒಂದು ಕಂಪನಿ ಆತೊಂಜಿ ಒಂಜಿ ತಿಂಗಳು ಹೊಡ್ದಿಂಚಿ ಬಲ್ತೊಂದಿಜ್ಜಂಡ. ಐದು ದುಂಬು ಮಸ್ತ್ ಬಲ್ತುಂಡು, ಬಲ್ತು ಬಲ್ತು ನಡುಟು ಉಂತುದಿತ್ತುಂಡು, 708 ಉಂತುದಿತ್ತುಂಡು. ಆಂಡ ಇನಿ 1115 ರೂಪಾಯಿ ಆಂಡ ಒಂಜಿ ಶೇರ್ಗೆ. ಪಂಡ ರಾಕೆಟ್ದ ಲೆಕ್ಕ 10% ಮುಟ್ಟ ಬಲ್ತೊಂದುಂಡು ಈ ಕಂಪನಿ. ಸೊ ಒಂದೆರ್ದವರ ಈತ್ ಮಲ್ಲ ಎನ್ನ ಪೋರ್ಟ್ಫೋಲಿಯೋಡುಲ ಈತ್ ಪ್ಲಸ್ ಆವರೆ ಚಾನ್ಸಸ್ ಉಂಡು. ಸೊ ಒಂಜಿ ಕಾರಣ ಅಂಡ ಒಂದು ಬಲಿಪರೆ ಕಾರಣ ಏನದು ಗೊತ್ತಿಜ್ಜಿ. ಒಂದೆತ್ತು ಪಿರವಡೆ ಏನ ಕಾರಣ ಉಂಡು. ದಯಪಡಂದರೆ ಎಲೆಕ್ಷನ್ ಉಂಡು. ಸೊ ಎಲೆಕ್ಷನ್ ಒಂಜಿ ವೇಳೆ ಇತ್ತೆ ಇತ್ತನ ರೂಲಿಂಗ್ ಪಾರ್ಟಿಯೇ ವಿನ್ ಆಂಡಂದಂಡ 100% ಈ ಕಂಪನಿಲಿಗೆ ಪೂರ ಎಡ್ಡೆ ಆರ್ಡರ್ ತಿಕ್ಕುನಂಚಿನ ಚಾನ್ಸಸ್ ಉಂಡು. ಗೊತ್ತುಜಿ ವಾ ಥಿಂಕಿಂಗ್ಡ್ ಈ ಕಂಪನಿ ಬಲ್ತೊಂದುಂಡು. ಮಸ್ತ್ ಜನ ಈ ಕಂಪನಿಗೆ ಇತ್ತೆ ಹೂಡಿಕೆ ಮಲ್ತೊಂದುಲ್ಲೆರ್. ದಾಯಪಂಡ ಇಂಡಿಯಾಲ ಡ್ರೋನ್ the ಮಿತ್ ಎಡ್ಡೆ ಸಪೋರ್ಟ್ ಕೊರೊಂದುಂಡು ಗೌರ್ಮೆಂಟ್ ಕಂಪನಿ ದ ಮಿತ್. ಸೊ ಅಂಚ ಅದು ಒಂದುಲ ಒಂಜಿ ಚಾನ್ಸಸ್ ಈ ಕಂಪನಿ ಈತೊಂಜಿ ರಾಕೆಟ್ ದಲಿಕ ಬಲಿಪರೆ ಚಾನ್ಸ್ ಆದಿಪ್ಪು. ಹಂಗೆ ಮಿತ್ತು ಪೋನಾಗಲ ಅಂಚನೆ ಪೋಡು. ಶೇರ್ ಮಾರ್ಕೆಟ್ ಎವರೇಜ್ ಮಲ್ತೊಂದು ಪೋಡುಂಡ ಶೇರ್ ಮಾರ್ಕೆಟ್ ದುಡ್ಡು ಮಲ್ಪರೆ ಆಪುಂಡು. ಸೊ ಅಂಚನೆ ಈನಿತ ನಿಕುಲು ತೂವೊಂದುಲ್ಲ ರೀತೆ ಲೈವ್ ವಿಡಿಯೋ 27%, 27,000 ಪ್ಲಸ್ ಉಂಡು. ಕೋಡೆ 12,000 ಪ್ಲಸ್. ಇಂಚನೆ ಈ ವಾರ ಹೆಲ್ತ್ ಪಡಂದು ಪನನ್ಗ. ಅಂಚನೆ ಶೇರ್ ಮಾರ್ಕೆಟ್ ಬಗ್ಗೆ ಕಲ್ತೊಂದು ಶೇರ್ ಮಾರ್ಕೆಟ್ ಹೂಡಿಕೆ ಮಲ್ಪಲೆ, ಶೇರ್ ಮಾರ್ಕೆಟ್ ಕಾಸು ಮಲ್ಪಲೆ. ಕುಡಂಜಿ ವಿಡಿಯೋದೊಟ್ಟಿಗೆ ತಿಕ್ಕ ಅದು ಮುಟ್ಟ ಮಾತ್ರೆಗಳ ಉಡಲ್ದಿಂಜಿನ ಸೊಲ್ಮೆಲು. ಏರ್ ಮಾತ್ರ ನನ್ನೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ಸೊಲ್ಮೆಲು. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಭಾರತ್.